ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ವಿಷಯವನ್ನು ಗಮನಿಸ್ತಾ ಬರ್ಬೋದು ನೀವಿಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ AlpasankhyataraNirdeshanalaya ದಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನು ಈ ಸಲ ಸಾಮಾನ್ಯವಾಗಿ ಪ್ರವೇಶ ಪರೀಕ್ಷೆ ಮುಖಾಂತರ ಏನು ಮಾಡ್ತಾಯಿದ್ರು, ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ತಾ ಬರ್ತಿದ್ದಾರೆ. ಸೊ ನೀವು ಆಲ್ರೆಡಿ ಅಪ್ಲಿಕೇಶನ್ ಸಲ್ಲಿಸಿರ್ತೀರ. ಸೊ ಇದು ಎಕ್ಸಾಮ್ ಯಾವ ರೀತಿ ಇರುತ್ತೆ, ಪರೀಕ್ಷಾ ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಅದ್ರ ಜೊತೆಗೆ ಸೊ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಸೊ ಪ್ರಮುಖವಾಗಿ ವ್ಯಾಕರಣಾಂಶ ಕೂಡ ಇಲ್ಲಿ ಕೇಳ್ತಾ ಬರ್ತಾರೆ. ಸೊ ಅದರ ಕುರಿತು ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ಮೊದಲನೇದಾಗಿ ನಾವಿಲ್ಲಿ ಪಠ್ಯಕ್ರಮದ ಬಗ್ಗೆ ಗೊತ್ತಿರಬೇಕು. ಸೊ ಪಠ್ಯಕ್ರಮದ ನೋಡೋದಾದ್ರೆ ನಾವಿಲ್ಲಿ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಪರೀಕ್ಷಾ ದಿನಾಂಕ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನಾಗಿರ್ತದೆ ಪರೀಕ್ಷೆ ನಡೀತಾ ಇದೆ. ಸೊ ಹೀಗಾಗಿ ಪರೀಕ್ಷೆ ಬಗ್ಗೆ ಗೊತ್ತಿರಲಿ. ಒಟ್ಟು ನೂರು ಅಂಕದ ಪ್ರಶ್ನೆ ಆಗಿರ್ತದೆ. ಒಟ್ಟು ಒಂದು ನೂರ ಇಪ್ಪತ್ತು ನಿಮಿಷಗಳನ್ನು ಒಳಗೊಂಡಿರ್ತದೆ ಇದು. ಸೊ ಮುಂದುವರೆದು ನೋಡ್ತಾ ಬರ್ಬೋದು ನೀವು ಪಠ್ಯಕ್ರಮ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಸೊ ನೀವಿಲ್ಲಿ ಒಂದೊಂದಾಗಿ ಗಮನಿಸೋದಾದರೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಯಾವ ರೀತಿ ಇರುತ್ತಪ್ಪ ಅಂದರೆ ಮೊದಲನೇದಾಗಿ ಕನ್ನಡ ವಿಷಯನ ನೋಡ್ತಾ ಬರ್ಬೋದು. ಸೊ ಯಾವೆಲ್ಲ ವಿಷಯಗಳು ಇರ್ತಾವಂತ ನಿಮ್ಗೆ ಗೊತ್ತಿರಲಿ. ಸೊ ಮೊದಲನೇದಾಗಿ ಕನ್ನಡ ಇರ್ತದೆ. ಸೊ ಅದ್ರ ಜೊತೆಗೆ ಕಡ್ಡಾಯ ಇಂಗ್ಲೀಷ್ ಇರ್ತದೆ, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇರ್ತದೆ, ಅದ್ರ ಜೊತೆಗೆ ಪ್ರಸ್ತುತ ಶಿಕ್ಷಣದ ಒಲವು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳು. ಸೊ ಒಟ್ಟು ಎಷ್ಟಿರ್ತದೆ ಅಂದ್ರೆ ನೂರು ಪ್ರಶ್ನೆಗಳು, ನೂರು ಅಂಕ, ಒಟ್ಟು ಒಂದು ನೂರ ಇಪ್ಪತ್ತು ನಿಮಿಷಗಳನ್ನು ಇದು ಒಳಗೊಂಡಿರ್ತದೆ. ಸೊ ನಾವು ಇವತ್ತಿನ ದಿನ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ವ್ಯಾಕರಣಾಂಶದ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ಸೊ ಕನ್ನಡ ಪಠ್ಯಕ್ರಮ ಯಾವ ರೀತಿ ಕನ್ನಡ ಪಠ್ಯಕ್ರಮ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕನ್ನಡ ಪಠ್ಯಕ್ರಮ ಆಗಿರ್ತದೆ. ಇದು ಮೊದಲೇ ಬಾರಿಗೆ ನಡೀತಾ ಇರೋದ್ರಿಂದ ನೀವು ಬೇಸಿಕ್ಕಾಗಿ ಸೊ ಕ್ವಶನ್ ಬರ್ಬೋದು ಅಂತ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಇಲ್ಲಿ ಇಲ್ಲಿ ನೋಡ್ತಾ ಬರ್ಬೋದು ನೀವು ಕನ್ನಡ ಭಾಷೆ, ಸಾಹಿತ್ಯ, ವ್ಯಾಕರಣ, ಸೊ ಕನ್ನಡ ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಸೊ ಇವುಗಳ ಮೇಲೆ ಪ್ರಮುಖವಾಗಿ ಒತ್ತು ಕೊಡ್ತಾ ಬರ್ತಾರೆ. ಸೊ ನೀವು ಅದರ ಜೊತೆಗೆ ಹಳಗನ್ನಡ, ನಡುಗನ್ನಡ, ಸೊ ಹೊಸಗನ್ನಡ ವ್ಯಾಕರಣವನ್ನು ಕೂಡ ನೋಡ್ತಾ ಬರಬೇಕಾಗುತ್ತೆ. ಸೊ ಇಲ್ಲಿ ನಾವು ಮೊದಲನೇದಾಗಿ ಇಲ್ಲಿ ವರ್ಣಮಾಲೆಗಳ, ಸಂಯುಕ್ತಾಕ್ಷರಗಳು, ಗುಣಿತಾಕ್ಷರಗಳ ಬಗ್ಗೆ ಇವತ್ತಿನ ದಿನ ನೋಡ್ತಾ ಹೋಗೋಣ. ಇದ್ರ ಪಿ ಡಿ ಎಫ್ ಬೇಕಂದರೆ ಟೆಲಿಗ್ರಾಮ್ ಲಿಂಕಲ್ಲಿ ಕೂಡ ಹಾಕಿರ್ತೀವಿ, ಅದನ್ನು ಫ್ರೀಯಾಗಿ ತೊಗೊಂಡ್ಬಿಟ್ಟು ನೀವು ಓದ್ತಾ ಬರ್ಬೋದು ನೀವು ಇಲ್ಲಿ. ಸೊ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ವ್ಯಾಕರಣಾಂಶವನ್ನು, ಸೊ ವರ್ಣಮಾಲೆಯ ಡೆಫಿನಿಷನ್ ಕೂಡ ಕೇಳ್ತಾ ಬರ್ಬೋದು ಇಲ್ಲಿ. ಸೊ ವರ್ಣಮಾಲೆ ಅಂದರೆ ಕನ್ನಡದ ಒಟ್ಟು ಅಕ್ಷರಗಳ ಕ್ರಮಬದ್ಧ ಜೋಡಣೆಯನ್ನು ವರ್ಣಮಾಲೆ ಅಥವಾ ಅಕ್ಷರಮಾಲೆ ಅಂತಲೂ ಕೂಡ ಕರಿತಾ ಬರ್ತಾರೆ. ಕನ್ನಡದ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳ ಕ್ರಮಬದ್ಧ ಜೋಡಣೆಯನ್ನು ಅಕ್ಷರಮಾಲೆ ಅಥವಾ ವರ್ಣಮಾಲೆ ಅಂತಲೂ ಕೂಡ ಕರೀತಾರೆ. ಸೊ ಇಲ್ಲಿ ಗೊತ್ತಿರಲಿ ನಿಮಗೆ, ವರ್ಣ ಅಂದರೆ ಬಣ್ಣ ಆಗಿರ್ತದೆ, ಇನ್ನೊಂದು ಅರ್ಥದಲ್ಲಿ ವರ್ಣ ಅಂದ್ರೆ ಅಕ್ಷರ, ಮಾಲೆ ಅಂದ್ರೆ ಗುಂಪು. ಒಟ್ಟು ಕನ್ನಡ ಅಕ್ಷರಗಳ ಗುಂಪಿಗೆ ಏನಂತ ಕರೀತಾರೆ ಇಲ್ಲಿ?
ವರ್ಣಮಾಲೆ ಅಂತ ಕರಿತಾ ಬರ್ತಾರೆ. ಇದು ವರ್ಣಮಾಲೆಯಲ್ಲಿ ಒಟ್ಟು ಮೂರು ವಿಧಗಳು ಕಂಡುಬರ್ತವೆ. ಒಂದನೇದಾಗಿ ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಗಳು. ಸೊ ಮೊದಲನೇದಾಗಿ ಸ್ವರಗಳನ್ನು ನೋಡ್ತಾ ಹೋದರೆ, ಸ್ವರಗಳೆಂದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಸ್ವರಗಳು ಅಂತ ಕರೀತಾರೆ. ಅಂದರೆ ಇವು ಯಾವ ಅಕ್ಷರಗಳ ಸಹಾಯನೂ ಬೇಕಾಗಿರೋದಿಲ್ಲ, ಹೀಗಾಗಿ ಇವು ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತವೆ. ಇವುಗಳನ್ನು ಸ್ವರಗಳಂತ ಕರೀತಾರೆ. ಒಟ್ಟು ಸ್ವರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಒಟ್ಟು ಸ್ವರಗಳ ಸಂಖ್ಯೆ ಹದಿಮೂರು. ಇದರಲ್ಲಿ ಸ್ವರಗಳಲ್ಲಿ ಎರಡು ವಿಧ. ಸೊ ಮೊದಲನೇದಾಗಿ ಹ್ರಸ್ವ ಸ್ವರಗಳು, ಎರಡನೇದು ದೀರ್ಘ ಸ್ವರಗಳು. ಸೊ ಇದು ಒಂದೊಂದಾಗಿ ನೋಡ್ತಾ ಹೋಗೋಣ. ಎರಡು ವಿಧಗಳಂತ ಹೇಳಿದ್ವಲ್ಲ, ಒಂದನೇದಾಗಿ ಹ್ರಸ್ವ ಸ್ವರಗಳು. ಸೊ ಹ್ರಸ್ವ ಸ್ವರಗಳಂದ್ರೆ ಏನಿಲ್ಲಿ, ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನಂತಾರೆ, ಹ್ರಸ್ವ ಸ್ವರಗಳಂತ ಕರೀತಾರೆ. ಸೊ ಮಾತ್ರೆ ಅಂದ್ರೆ ಏನಿಲ್ಲಿ, ಒಂದು ಅಕ್ಷರವನ್ನು ಉಚ್ಚಾರಣೆ ಮಾಡುವಂಥ ಸಮಯಕ್ಕೆ ಏನಂತಾರೆ, ಮಾತ್ರೆ ಅಂತ ಕರೀತಾರೆ. ಹೀಗಾಗಿ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚಾರಣೆ ಅದು ಹ್ರಸ್ವ ಸ್ವರಗಳು. ಸೊ ಯಾವ ಬರ್ತಾವಪ್ಪ ಅಂದ್ರೆ ಇವೆಲ್ಲ ಹ್ರಸ್ವ ಸ್ವರಗಳು. ಅ, ಇ, ಉ, ರು, ಎ, ಓ. ಇವೆಷ್ಟು ಒಟ್ಟು ಹ್ರಸ್ವ ಸ್ವರಗಳು ಎಷ್ಟಂದರೆ ಆರು. ಸೊ ಅದೇ ರೀತಿಯಾಗಿ ಎರಡನೇ ವಿಧ ನೋಡೋದಾದರೆ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಸೊ ದೀರ್ಘ ಸ್ವರಗಳ ಸಂಖ್ಯೆ ಅಂದ್ರೆ ಏಳು ಅಂತ ಹೇಳ್ಬೇಕಿಲ್ಲಿ. ದೀರ್ಘ ಸ್ವರ ಎಂದರೆ ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘ ಸ್ವರ ಅಂತ ಕರೀತಾರೆ. ಇದು ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚಾರಣೆ ಆದ್ರೆ ಇದು ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುತ್ತೆ. ಅಂದ್ರೆ ಸಮಯ ಸ್ವಲ್ಪ ಅದಕ್ಕಿಂತ ಹೆಚ್ಚು ತಗೊಳುತ್ತೆ, ಎರಡು ಚಿಟಿಕೆ ಸಮಯವನ್ನು ತಗೊಳುತ್ತೆ. ಇವು ನೋಡ್ತಾ ಬರ್ಬೋದು ನೀವು ಇಲ್ಲಿ ಆ, ಇ, ಉ, ಎ, I, O, ಔ, ಒಟ್ಟು ಏಳು ಅಕ್ಷರಗಳು ಇಲ್ಲಿ ಕಂಡು ಬರ್ತವೆ, ದೀರ್ಘ ಸ್ವರಗಳು ಕಂಡು ಬರ್ತವೆ. ಸೊ ನೀವು ಒಟ್ಟು ಸ್ವರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ ಹದಿಮೂರು ಅಂತ ಗೊತ್ತಾಯ್ತು ಅನ್ಕೊತೀನಿ. ನೆಕ್ಸ್ಟ್ ಅದೇ ರೀತಿಯಾಗಿ ಸೊ ವ್ಯಂಜನಗಳು ನೋಡ್ತಾ ಹೋಗೋಣ. ಈಗ ಸ್ವರಗಳು ಕಂಪ್ಲೀಟ್ ಆಯಿತು. ವ್ಯಂಜನಗಳು, ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಕರೀತಾ ಬರ್ತಾರೆ ಇಲ್ಲಿ. ಸೊ ಅಲ್ಲಿ ಸ್ವರಗಳಂದರೆ ಸ್ವತಂತ್ರವಾಗಿ ಉಚ್ಚಾರಣೆ ಆಗ್ತವೆ, ಇಲ್ಲಿ ವ್ಯಂಜನಗಳು ಸ್ವತಂತ್ರವಾಗಿ ಉಚ್ಚಾರಣೆ ಆಗೋದಿಲ್ಲ. ಸೊ ಸ್ವರಗಳ ಸಹಾಯದಿಂದ ಸ್ವರಗಳ ಸಹಾಯದಿಂದ ಇಲ್ಲಿ ಉಚ್ಚಾರಣೆ ಆಗ್ತಾ ಬರ್ತವೆ. ಸೊ ಇಲ್ಲಿ ಗಮನಿಸ್ಬೋದು ನೀವು, ಈ ಪಾಯಿಂಟನ್ನು ಗಮನಿಸ್ಬೋದು. ಉದಾಹರಣೆಗೆ ಕ ಪ್ಲಸ್ ಅ ಖ, ಇಲ್ಲಿ ಏನಾಗ್ತದೆ, ಖ ಅಂತಕ್ಕಂಥದ್ದು ಇದು ಒಂದು ಮೊದಲ ವ್ಯಂಜನ ಇರ್ತದೆ. ಸೊ ಅದ್ರ ಜೊತೆಗೆ ಸ್ವರ ಸೇರ್ಕೊಂಡು ಏನಾಗ್ತದೆ, ಇದು ಖ ಅಂತಕ್ಕಂಥದ್ದು ಆಗ್ತದೆ. ಸೊ ಇದು ಈ ರೀತಿಯಾಗಿ ಏನಾಗ್ತದೆ, ಸ್ವರಗಳ ಸಹಾಯದಿಂದ ಉಚ್ಚಾರಣೆ ಆಗ್ತಾ ಬರ್ತದೆ ಇಲ್ಲಿ. ಇದಕ್ಕೆ ಏನಂತಾರೆ, ವ್ಯಂಜನಗಳು ಅಂತ ಕರೀತಾರೆ. ಒಟ್ಟು ವ್ಯಂಜನಗಳ ಸಂಖ್ಯೆ ಅಂತ ಪ್ರಶ್ನೆ ಬಂದರೆ ಒಟ್ಟು ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು ಅಂತ ಹೇಳ್ಬೇಕಿಲ್ಲಿ. ಸೊ ಅದೇ ರೀತಿಯಾಗಿ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದರೆ ವ್ಯಂಜನಗಳಲ್ಲಿ ಎರಡು ವಿಧ. ಸೊ ಅವು ಯಾವ್ಯಾವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ನಾವಿಲ್ಲಿ. ಸೊ ಮೊದಲನೇದಾಗಿ ನಾವಿಲ್ಲಿ ವ್ಯಂಜನಗಳಲ್ಲಿ ಎರಡು ವಿಧ. ಸೊ ಮೊದಲನೇದಾಗಿ ವರ್ಗೀಯ ವ್ಯಂಜನ, ಎರಡನೇದು ಅವರ್ಗೀಯ ವ್ಯಂಜನ. ಸೊ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಂತ ಭಾಳ ಸಲ ಪ್ರಶ್ನೆ ಕೇಳಿದ್ದಾರೆ. ಸೊ ವರ್ಗೀಯ ವ್ಯಂಜನಗಳ ಸಂಖ್ಯೆ ಇಪ್ಪತ್ತೈದು ಅಂತ ಹೇಳ್ತಾ ಹೋಗ್ಬೇಕು ನೀವು ಇಲ್ಲಿ.
ಸೊ ಅದು ಯಾವ ಅಂತ ಇಲ್ಲಿ ಗಮನಿಸಬಹುದು. ಸೊ ಕ ಇಂದ ಹಿಡಿದು ಸೊ ಮ ವರೆಗೆ ಇರ್ತಕ್ಕಂಥ ಒಟ್ಟು ಅಕ್ಷರಗಳನ್ನ ಏನಂತಾರೆ? ವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಒಂದು ಸಾಲಲ್ಲಿ ಎಷ್ಟು ಇರ್ತವು? ಐದು ಅಕ್ಷರಗಳು ಕಂಡು ಬರ್ತವೆ. ಒಂದು ಸಾಲಿಗೆ ಐದು ಅಕ್ಷರಗಳು ಕಂಡು ಬರ್ತವೆ. ಒಟ್ಟು ಎಷ್ಟು ಸಾಲುಗಳಿವೆ? ಐದು ಸಾಲುಗಳಿವೆ. ಸೊ ಒಟ್ಟು ಐದು ಇಂಟು ಐದು ಎಷ್ಟಂದ್ರೆ ಸೊ ಇಪ್ಪತ್ತೈದು. ಸೊ ಒಟ್ಟು ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಂದರೆ ಸೊ ಇಪ್ಪತ್ತೈದು ಅಂತ ಗೊತ್ತಿರಲಿ ನಿಮಗೆ. ಸೊ ಅದೇ ರೀತಿ ನೀವು ಇವನು ಯಾಕೆ ವರ್ಗೀಯ ವ್ಯಂಜನ ಅಂತ ಕರೀತಾರಂದರೆ, ಸೊ ಅಕ್ಷರಗಳು ಹುಟ್ಟುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಲಾಗಿರುವ ಅಕ್ಷರಗಳಿಗೆ ಏನಂತ ಕರೀತಾರೆ ಇಲ್ಲಿ? ವರ್ಗೀಯ ವ್ಯಂಜನ ಅಂತ ಕರೀತಾ ಬರ್ತಾರೆ ಇಲ್ಲಿ. ಸೊ ಇವು ಯಾವ ರೀತಿ ಅಂದ್ರೆ ಕ ವರ್ಗ ಒಂದೇ ಸ್ಥಾನದಲ್ಲಿ ಕಂಠದಿಂದ ಹುಟ್ಟತಕ್ಕಂಥ ಅಕ್ಷರಗಳಾಗಿರ್ತವೆ ಇವು. ಸೊ ಕ ವರ್ಗ, ಚ ವರ್ಗ ಅಂದ್ರೆ ಕಂಠ, ತಾಲವ್ಯ, ಮೂರ್ಧನ್ಯ ಅಂತ ಕರೀತಾರಲ್ಲ. ಸೊ ಬೇರೆ ಬೇರೆ ಸ್ಥಾನದಲ್ಲಿ ಒಂದು ಐದೈದು ಅಕ್ಷರ ಇವು ಹುಡ್ತಾ ಬರ್ತವೆ ಇವು. ಸೊ ಹೀಗಾಗಿ ಇವನ್ನ ಏನಂತಾರೆ? ಅಕ್ಷರ ಹುಟ್ಟುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡೈತೆ. ಸೊ ಹೀಗಾಗಿ ಇವನ್ನ ವರ್ಗೀಯ ವ್ಯಂಜನ ಅಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಮುಂದುವರೆದು ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧ ಅಂತ ಕೇಳಿದರೆ, ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ. ಬರೇ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದರೆ ಎರಡು ವಿಧ. ಸೊ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದರೆ ಸೊ ಮೂರು ವಿಧ. ಸೊ ಮೊದಲನೇದಾಗಿ ಅಲ್ಪ ಪ್ರಾಣಗಳು. ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನಂತಾರೆ? ಅಲ್ಪ ಪ್ರಾಣ. ಇಲ್ಲಿ ಡೆಫಿನೇಷನ್ ಗಮನಿಸ್ಬೋದು ನೀವು ಇಲ್ಲಿ. ಸೊ ಅಲ್ಪ ಪ್ರಾಣ ಅಂದ್ರೆ ಅಲ್ಪ ಅಂದರೆ ಎಷ್ಟು? ಕಡಿಮೆ, ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಆಗ್ತವೆ ಇವು. ಹೀಗಾಗಿ ಸೊ ಯಾವ ಅಕ್ಷರಗಳು ಬರ್ಬೋದು ಇಲ್ಲಿ? ಕ ಚ ಟ ತ ಪ ಗ ಜ ಡ ದ ಬ ಬರ್ತಕ್ಕಂಥವು ಅಲ್ಪ ಪ್ರಾಣಗಳಾಗಿರ್ತವು. ಅಲ್ಪ ಪ್ರಾಣಗಳ ಸಂಖ್ಯೆ ಎಷ್ಟಂದ್ರೆ ಹತ್ತು ಇರ್ತವು. ಅದೇ ರೀತಿಯಾಗಿ ಎರಡನೇ ಡೆಫಿನೇಷನ್ ನೋಡೋದಾದರೆ ಮಹಾಪ್ರಾಣಗಳು. ಒಟ್ಟು ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟಂದ್ರೆ ಹತ್ತಾಗಿರ್ತವು. ಸೊ ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು. ಸೊ ಮಹಾ ಅಂದರೆ ಎಷ್ಟು? ಬಹಳ. ಸೊ ಈ ಡೆಫಿನೇಷನ್ ಕೂಡ ಈಸಿಯಾಗಿ ಹೇಳ್ಬೋದು ನೀವು ಇಲ್ಲಿ. ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನಂತ ಕರೀತಾರೆ? ಮಹಾಪ್ರಾಣ ಅಕ್ಷರಗಳು ಅಂತ ಕರೀತಾ ಬರ್ತಾರೆ ಇಲ್ಲಿ. ಸೊ ಇದು ಕೂಡ ಖ, ಛ, ಠ, ಥ, ಪ ಈ ರೀತಿ ಖ ಚ ಟ ತ ಪ ಗ ಜ ಡ ಬಿ ಏನು ಬರ್ತಾವಲ್ಲ, ಸೊ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದ್ರೆ ಇಲ್ಲಿ ಕಡಿಮೆ ಉಸಿರು ಇಲ್ಲಿ ತಗೊಂಡ್ರೆ ಇಲ್ಲಿ ಹೆಚ್ಚು ಉಸಿರನ್ನು ತಗೊಂತವೆ. ಹೀಗಾಗಿ ಅಲ್ಪ ಪ್ರಾಣಗಳು ಹತ್ತು, ಮಹಾಪ್ರಾಣಗಳು ಹತ್ತು ಅಂತ ವರ್ಗೀಕರಣ ಮಾಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಅದೇ ರೀತಿಯಾಗಿ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟಂದ್ರೆ ಸೊ ಭಾಳಷ್ಟು ಸಲ ಪ್ರಶ್ನೆ ಆಗಿದ್ದು ಅನುನಾಸಿಕ ಅಕ್ಷರಗಳು ಎಷ್ಟಂದ್ರೆ ಐದು. ಸೊ ನಾಸಿಕ ಅಂದ್ರೆ ಮೂಗಾಗಿರ್ತದೆ ಇಲ್ಲಿ ಅರ್ಥ. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಎಂದು ಕರೆಯುತ್ತಾರೆ. ಸೊ ಇಲ್ಲಿರ್ತಕ್ಕಂಥ ಐದು ಅಕ್ಷರಗಳೇನಿವು ಅನುನಾಸಿಕ ಅಕ್ಷರಗಳಾಗಿ ಬರ್ತವೆ. ಸೊ ಒಟ್ಟು ವರ್ಗೀಯ ವ್ಯಂಜನಗಳು ಎಷ್ಟಾದ್ವು ಇಲ್ಲಿ? ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು. ಸೊ ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಆಯಿತು. ಸೊ ಅದೇ ರೀತಿ ಉಳಿದಿರ್ತಕ್ಕಂಥವು ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಂದ್ರೆ ಅವರ್ಗೀಯ ವ್ಯಂಜನಗಳು ಒಂಬತ್ತು ಅಕ್ಷರಗಳು ಆಗಿರ್ತವೆ. ಸೊ ಎಲ್ಲಿದ್ದು ಎಲ್ಲಿವರೆಗೆ? ಯ ಇಂದ ಳಕಾರದವರೆಗೆ ಇರ್ತಕ್ಕಂಥ ಒಂಬತ್ತು ಅಕ್ಷರಗಳನ್ನ ಏನಂತ ಕರೀತಾರೆ? ಅವರ್ಗೀಯ ಅಂತ ಕರೀತಾರೆ.
ಸೊ ಇವನ್ನ ಯಾಕೆ ಅವರ್ಗೀಯ ಅಂತಾರಪ್ಪ ಅಂದರೆ, ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆ ಆಗಿರುವುದರಿಂದ ಇವುಗಳನ್ನು ಅವರ್ಗೀಯ ವ್ಯಂಜನಗಳಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಅವು ಏನಾಗ್ತವೆ, ಅಕ್ಷರಗಳು ಹುಟ್ಟುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರ್ತಾರೆ. ಇವನ್ನ ಬೇರೆ ಬೇರೆ ಸ್ಥಾನದಲ್ಲಿ ಹುಟ್ಟುಕೊಂತವೆ ಅಕ್ಷರಗಳು. ಹೀಗಾಗಿ ಒಂಬತ್ತು ಅಕ್ಷರಗಳನ್ನ ಏನಂತ ಕರೀತಾರೆ, ಅವರ್ಗೀಯ ವ್ಯಂಜನಗಳಂತ ಕರೀತಾರೆ. ಯಕಾರ ಯ ಇಂದ ಳವರೆಗೆ ಇರ್ತಕ್ಕಂಥ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ಆಗಿರ್ತವೆ. ಸೊ ಅದೇ ರೀತಿ ಇನ್ನು ಉಳಿದಿರ್ತಕ್ಕಂಥವು ಯೋಗವಾಹಗಳು. ಸೊ ಒಟ್ಟು ಯೋಗವಾಹಗಳ ಸಂಖ್ಯೆ ಕೇಳಿದರೆ ಯೋಗವಾಹಗಳ ಸಂಖ್ಯೆ ಎಷ್ಟಂದ್ರೆ ಎರಡು. ಇದರ ಅರ್ಥ ನೋಡೋದಾದರೆ ಯೋಗವಾಹ ಎಂದರೆ ಜೊತೆಗೂಡಿ ಹೋಗು ಎಂದರ್ಥ. ಇವು ಯಾವುದಾದ್ರೂ ಒಂದು ಸ್ವರದ ಜೊತೆಗೂಡಿ ಹೋಗುವುದು ಅಂದ್ರೆ ಉಚ್ಚರಿಸಲ್ಪಡ್ತವೆ, ಸ್ವತಂತ್ರವಾಗಿ ಉಚ್ಚರಿಸಲಾಗುವುದಿಲ್ಲ. ಹೀಗಾಗಿ ಇವನ್ನ ಇವುಗಳನ್ನು ಏನಂತ ಕರೀತಾರೆ, ಯೋಗವಾಹಗಳು ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಸಿಂಹ, ಕಂದ, ದುಃಖ. ಇಲ್ಲಿ ಮುಂದೆ ಏನಾಗ್ತದೆ, ಸಿಂಹ ಈ ಜಾಗದಲ್ಲಿ ಏನಿದೆ ಅಂತ ಕರಿತೀವಿ ಸಿಂಹ. ಸೊ ಇಲ್ಲಿ ಏನಾಗ್ತದೆ, ಸ್ವರಗಳ ಜೊತೆಗೂಡಿ ಹೋಗ್ತಕ್ಕಂಥವು ಯೋಗವಾಹಗಳು. ಇಲ್ಲಿ ದುಃಖನೂ ಕೂಡ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಕೂಡ ಸ್ವರಗಳ ಜೊತೆಗೂಡಿ ಹೋಗುವಂಥ ಅಕ್ಷರಗಳು ಇವಾಗಿರ್ತವೆ. ಹೀಗಾಗಿ ಇವನ್ನ ಯೋಗವಾಹಗಳು ಅಂತ ಕರಿತಾ ಬರ್ತಾರೆ. ಯೋಗವಾಹಗಳ ಸಂಖ್ಯೆ ಎಷ್ಟು, ಎರಡಾಗಿರ್ತವೆ. ನೀವು ಚಾರ್ಟ್ ಕೂಡ ಸಂಪೂರ್ಣವಾಗಿ ಗಮನಿಸ್ತಾ ಬರ್ಬೋದು, ನೀವು ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಸ್ವರಗಳ ಸಂಖ್ಯೆ ಹದಿಮೂರು, ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು. ಅದೇ ರೀತಿ ಯೋಗವಾಹಗಳು ಎಷ್ಟಂದ್ರೆ ಎರಡು. ಸೊ ಒಟ್ಟು ನಲವತ್ತೊಂಬತ್ತು ವರ್ಣಮಾಲೆ ಅಕ್ಷರಗಳು ಕಂಡುಬರ್ತವೆ. ಸೊ ಇದು ಕೂಡ ಭಾಳಷ್ಟು ಸಲ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಈ ಚಾರ್ಟನ್ನು ಕೂಡ ನೀವೇನು ಮಾಡ್ಬೋದು, ಸ್ಕ್ರೀನ್ಶಾಟ್ ತೊಗೋಬೋದು ಅಥವಾ ನೀವು ನೋಟ್ಸ್ ಕೂಡ ಮಾಡ್ಕೊತಾ ಬರ್ಬೇಕು ಇಲ್ಲಿ. ಮುಂದುವರೆದು ನಾವು ಗುಣಿತಾಕ್ಷರಗಳನ್ನು ನೋಡೋದಾದರೆ ಡೆಫಿನಿಷನ್, ಗುಣಿತಾಕ್ಷರ ಅಂದರೆ ವ್ಯಂಜನಗಳಿಗೆ ಸ್ವರವು ಸೇರಿ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು. ಸೊ ವ್ಯಂಜನಗಳಿಗೆ ಸ್ವರ ಸೇರ್ಬೇಕಿಲ್ಲ ಮತ್ತು ಸ್ವರಗಳಿಗೆ ವ್ಯಂಜನ ಸೇರಿ ಅಂತ ಕೊಟ್ಟಿರ್ತಾರಲ್ಲ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಯಾವಾಗಲೂ ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳಿಗೆ ಗುಣಿತಾಕ್ಷರ ಅಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಉದಾಹರಣೆ ನೋಡೋದಾದ್ರೆ ಇಲ್ಲಿ ಖ ಅಂತಕ್ಕಂಥದ್ರಲ್ಲಿ ಏನಿದೆ, ಖ ವ್ಯಂಜನ, ಅದ್ರ ಜೊತೆಗೆ ಖ ಅ ಸೇರಿದ್ರೆ ಏನಾಗ್ತದೆ, ಖ ಆಗ್ತದೆ. ಅದೇ ರೀತಿ ಗ ಕ ಇ ಸೇರಿದ್ರೆ ಏನಾಗ್ತದೆ, ಗಿ ಆಗ್ತದೆ. ಅಂದರೆ ಸೊ ಒಟ್ಟು ಮೂವತ್ತ್ನಾಲ್ಕು ವ್ಯಂಜನಗಳಿಗೆ ಏನು ಸೇರ್ಬೇಕಿಲ್ಲ, ಸ್ವರಗಳು ಸೊ ಸೇರ್ತಾ ಬರ್ತವೆ ಇಲ್ಲಿ. ಮೂವತ್ತ್ನಾಲ್ಕು ವ್ಯಂಜನಗಳೇ ಅವೇನು ಸ್ವರ ಸೇರ್ತಾವಲ್ಲ, ಸೊ ಅವುಗಳಿಗೆ ಏನಂತಾರೆ, ಗುಣಿತಾಕ್ಷರ ಅಂತ ಕರೀತಾರೆ. ಸೊ ಇದಕ್ಕೆ ಬಳ್ಳಿಗಳಂತನೂ ಕೂಡ ಕರಿಬೋದು ನೀವು ಇಲ್ಲಿ. ಇವಕ್ಕೆ ಏನಂತಾರೆ, ಸೊ ಬಳ್ಳಿಗಳಂತನೂ ಕೂಡ ಕರಿತಾ ಬರ್ಬೋದು ನೀವು ಇಲ್ಲಿ. ಸೊ ಈ ರೀತಿ ಏನಾಗ್ತದೆ ಇಲ್ಲಿ ಗುಣಿತಾಕ್ಷರದ ಬಗ್ಗೆ ಅರ್ಥ ಮಾಡ್ಕೊತ ಬರ್ಬೇಕು ನೀವು ಇಲ್ಲಿ. ಸೊ ನಿಮಗೆ ಮತ್ತೆ ಗುಣಿತಾಕ್ಷರವನ್ನು ಬಿಡಿಸಿ ಬರೆಯಿರಿ. ಸಂಧಿ ಬಿಡಿಸಿ ಬರೆಯೋದಕ್ಕೂ ಗುಣಿತಾಕ್ಷರ ಬಿಡಿಸಿ ಬರೆಯೋದಕ್ಕೂ ಸಮಾಸ ಬಿಡಿಸಿ ಬರೆಯೋದಕ್ಕೂ ಭಾಳ ವ್ಯತ್ಯಾಸ ಇರ್ತದೆ. ಗುಣಿತಾಕ್ಷರವನ್ನು ಬಿಡಿಸಿ ಬರೆಯೋದು ಯಾವ ರೀತಿಯಪ್ಪ ಅಂದರೆ, ಸೊ ಉದಾಹರಣೆ ಕೊಟ್ಟಿದ್ದೀನಿ ಇಲ್ಲಿ ಅಮರ ಅಂತ ಇದೆ. ಸೊ ಅಮರವನ್ನು ಯಾವ ರೀತಿ ಬಿಡಿಸಿ ಬರೀಬೇಕಂದ್ರೆ, ಸೊ ಅ ಅಂತಕ್ಕಂಥದ್ದನ್ನು ಹಾಗೆ ಬರೀಬೇಕು. ಯಾಕೆ ಹಾಗೆ ಬರೀಬೇಕಂದ್ರೆ ಇದು ಇದಕ್ಕೆ ಯಾವುದೇ ರೀತಿಯ ಬೇರೆ ಅಕ್ಷರಗಳು ಸೇರಿರುವುದಿಲ್ಲ ಇಲ್ಲಿ. ಸೊ ಸ್ವರಗಳಿಗೆ ಯಾವುದೇ ಅಕ್ಷರ ಸೇರಿರುವುದಿಲ್ಲ. ಯಾವುದೇ ಸ್ವ ಹದಿಮೂರು ಸ್ವರಗಳು ಯಾವ್ದು ಬಂದರೂ ಕೂಡ ನೀವೇನು ಮಾಡೋಂಗಿಲ್ಲ, ಅದನ್ನು ಅವುಗಳನ್ನು ಬಿಡಿಸಿ ಬರೆಯೋಂಗಿಲ್ಲ. ಸೊ ಇಲ್ಲಿ ಇರ್ತಕ್ಕಂಥ ಮ ಮತ್ತು ರ ಮಾತ್ರ ಬಿಡಿಸಿ ಬರೀಬೇಕು. ಒಂದೊಂದಾಗಿ ನೀವು ನೋಡೋದಾದ್ರೆ ಇಲ್ಲಿ ಅ ಅಂತಕ್ಕಂಥದ್ದು ಹೇಗಿದೆ ಹಾಗೆ ಬರೆದಿರಿ, ಅದರ ಜೊತೆಗೆ ಮ ಅಂತಕ್ಕಂಥದ್ದನ್ನು ಬಿಡಿಸ್ಬೇಕು. ಮ ಪ್ಲಸ್ ಅ, ರ ಅಂತಕ್ಕಂಥದ್ದನ್ನು ಬಿಡಿಸಿ ಬರೆದ್ರೆ ರ ಪ್ಲಸ್ ಅ ಆಗುತ್ತೆ. ಸೊ ಅದೇ ರೀತಿ ಅಕ್ಕರೆ ಅಂತಕ್ಕಂಥದ್ದನ್ನು ಬಿಡಿಸಿದರೆ ಸೊ ಕ ಪ್ಲಸ್ ಕ ಪ್ಲಸ್ ಅ, ಅದೇ ರೀತಿ ರ ಪ್ಲಸ್ ಎ ಅಕ್ಕರೆ. ಸೊ ಈ ರೀತಿ ಏನಾಗುತ್ತೆ ಇಲ್ಲಿ, ಸೊ ಗುಣಿತಾಕ್ಷರವನ್ನು ಬಿಡಿಸಿ ಬರೆಯೋದಕ್ಕೂ ಸೊ ಸಂಧಿಗಳನ್ನು ಬಿಡಿಸಿ ಬರೆಯೋದಕ್ಕೂ ಭಾಳಷ್ಟು ಬದಲಾವಣೆ ಆಗ್ತಾ ಹೋಗ್ತದೆ ಇಲ್ಲಿ. ಸೊ ಇದು ಗುಣಿತಾಕ್ಷರ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಸೊ ಮುಂದುವರಿದು ನಾವು ಯಾವ್ದು ನೋಡೋಣ, ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಕರೀತಾರಲ್ಲ, ಅದ್ರ ಬಗ್ಗೆ ನೋಡ್ತಾ ಹೋಗೋಣ ಇಲ್ಲಿ. ಸೊ ಮೊದಲನೇದಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳೇ ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಂತ ಕರೀತಾರೆ ಇಲ್ಲಿ. ಇಲ್ಲಿ ಏನು ಬರ್ಬೋದು, ಎರಡಾದರೂ ಬರಲಿ, ಎರಡಕ್ಕಿಂತ ಹೆಚ್ಚು ವ್ಯಂಜನ ಆದರೂ ಬರಲಿ, ಸೊ ಸ್ವರ ಮಾತ್ರ ಎಷ್ಟು ಬರ್ಬೇಕಲ್ಲಿ, ಸೊ ಒಂದೇ ಸ್ವರ ಬರ್ತಕ್ಕಂಥದ್ದು, ಒಂದು ಸ್ವರ ಸೇರಿಕೊಂಡು ಏನಾಗ್ತದೆ ಇಲ್ಲಿ ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಂತ ಕರಿತಾ ಬರ್ತೀವಿ ನಾವಿಲ್ಲಿ. ಸೊ ಇದರಲ್ಲಿ ಎಷ್ಟು ವಿಧಗಳಂದರೆ ಎರಡು ವಿಧಗಳು. ಸೊ ಮೊದಲನೇದಾಗಿ ಸಜಾತಿ ಒತ್ತಕ್ಷರ, ಅದೇ ರೀತಿ ವಿಜಾತಿ ಒತ್ತಕ್ಷರ. ಸಜಾತಿ ಒತ್ತಕ್ಷರ ಅಂದ್ರೆ ಭಾಳ ಈಸಿಯಾಗಿ ನೆನ್ಪಿಟ್ಕೋಬೋದು ನೀವು ಇಲ್ಲಿ. ಸೊ ಡೆಫಿನೇಷನ್ ಯಾವ ರೀತಿ ಇರುತ್ತಂದ್ರೆ, ಸೊ ಒಂದೇ ಜಾತಿಯ ಎರಡು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳಿಗೆ ಏನಂತಾರೆ, ಸಜಾತಿ ಒತ್ತಕ್ಷರ ಅಂತಾರೆ. ಸೊ ಇಲ್ಲಿ ಒಂದೇ ಜಾತಿ ಇರಬೇಕು, ಅದ್ರ ಜೊತೆಗೆ ಎರಡು ವ್ಯಂಜನಗಳು ಬರಬೇಕು. ಸೊ ಅಲ್ಲಿ ಮೂಲ ಹೇಳಿದ ಹಾಗೆ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಇಲ್ಲಿ ಬರೋದಿಲ್ಲ ಇಲ್ಲಿ. ಸೊ ಎರಡ ವ್ಯಂಜನ ಬರಬೇಕು, ಆದರೆ ಒಂದು ಸ್ವರ ಸೇರ್ಬೇಕು ಇದಕ್ಕೆ. ಸೊ ಉದಾಹರಣೆಗೆ ಇಲ್ಲಿ ಒತ್ತಕ್ಷರ ಅಂತ ಯಾವ್ದ್ರ ಯಾವ್ದು ಆಧಾರ ಮೇಲೆ ಹೇಳ್ತೀವಪ್ಪ ಅಂದರೆ, ಸೊ ಅಳಕ್ಕೆ ಏನಾಗಿದೆ ಇಲ್ಲಿ ಅಳದ ಒತ್ತು ಬಂದಿದೆ ಅಂದರೆ ಎರಡು ಒಂದೇ ಜಾತಿ ಇದೆ, ಒಂದಕ್ಕಿಂತ ಹೆಚ್ಚು ಒತ್ತಕ್ಷರ ಇಲ್ಲಿ ಬಂದಿದ್ದಾವೆ, ಎರಡು ವ್ಯಂಜನಗಳು ಒಂದು ಸ್ವರ ಸೇರಿಕೊಂಡಿದೆ. ಹೀಗಾಗಿ ಇದನ್ನು ಏನಂತಾರೆ, ಸಜಾತಿ ಒತ್ತಕ್ಷರ ಅಂತ ಕರೀತಾರೆ. ಅದ್ರ ಜೊತೆಗೆ ಕೊಳ್ಳ ಅಂತಕ್ಕಂಥದ್ದು, ಕು ಅಂತಕ್ಕಂಥದ್ದು ಒಂದಿದೆ. ಸೊ ಅದೇ ರೀತಿ ಳ ಅಂತಕ್ಕಂಥದ್ದು ಎಷ್ಟಿದ್ವಿ, ಎರಡು ವ್ಯಂಜನಗಳಿವೆ. ಸೊ ಳ ಅಂತಕ್ಕಂಥದ್ದು ಎರಡು ವ್ಯಂಜನಗಳಿಗೆ ಸೊ ಒಂದು ಸ್ವರ ಸೇರಿಕೊಂಡು ಇಲ್ಲಿ ಏನಾಗಿದೆ, ಸಜಾತಿ ಒತ್ತಕ್ಷರ ಆಗಿ ಮೂಡಿ ಬಂದಿದೆ. ಸೊ ಈ ರೀತಿ ಏನಾಗ್ತದೆ ಇಲ್ಲಿ ಸಜಾತಿ ಒತ್ತಕ್ಷರ ಗಮನಿಸ್ತಾ ಬರ್ಬೇಕು ನೀವು ಇಲ್ಲಿ. ಎರಡು ವ್ಯಂಜನ ಒಂದು ಸ್ವರ ಸೇರ್ಬೇಕು, ಅದು ಎರಡು ಒಂದೇ ಜಾತಿ ಆಗಿರ್ಬೇಕು. ಅದೇ ರೀತಿಯಾಗಿ ವಿಜಾತಿ ಒತ್ತಕ್ಷರ ನೋಡೋದಾದ್ರೆ ನಾವಿಲ್ಲಿ, ಸೊ ವಿಜಾತಿ ಒತ್ತಕ್ಷರ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ, ಸೊ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರ್ಬೇಕಿಲ್ಲಿ. ಸೊ ಆದರೆ ಎಂಥ ಜಾತಿಗಳಿರ್ಬೇಕು ಇಲ್ಲಿ ಅಂದರೆ ಬೇರೆ ಬೇರೆ ಜಾತಿಗಳು ವ್ಯಂಜನಾಕ್ಷರಗಳು ಬಂದಿರಬೇಕು. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದೀವಿ ಭಕ್ತಿ ಅಂತಕ್ಕಂಥದ್ದಲ್ಲಿ ಕ ಕೆಳಗೆ ಯಾವುದು ಬಂದಿದೆ, ತದ ಒತ್ತು ಬಂದಿದೆ, ಹೀಗಾಗಿ ಇದು ವಿಜಾತಿ ಆಗ್ತದೆ. ಈ ಕ ಕೆಳಗೆ ಕ ಒತ್ತು ಏನಾದರೂ ಬಂದಿತ್ತಂದ್ರೆ ಏನಾಗ್ತಿತ್ತು, ಇದು ಸಜಾತಿ ಆಗ್ತಿತ್ತು. ಆದರೆ ಏನು ಬಂದೈತಿ ಇಲ್ಲಿ, ತ ಒತ್ತು ಬಂದಿರೋದ್ರಿಂದ ಇದೇನಾಗ್ತೈತಿ, ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆ ಆಗುತ್ತೆ. ಸೊ ಉದಾಹರಣೆ ಬಿಡಿಸಿ ಬರ್ದಾಗ ಅರ್ಥ ಆಗುತ್ತೆ ನಿಮಗೆ ಇಲ್ಲಿ. ಬ ಕ ಪ್ಲಸ್ ತ ಪ್ಲಸ್ ಇ ಇದು ಏನಾಗ್ತದೆ ಇಲ್ಲಿ, ಭಕ್ತಿ ಆಗ್ತದೆ. ಸೊ ಅಂದರೆ ಕ ಕೆಳಗೆ ತ ಒತ್ತು ಬಂದಿರೋದ್ರಿಂದ ಇದು ಬೇರೆ ಜಾತಿ ಆಗ್ತದೆ. ಸೊ ಅದೇ ರೀತಿ ವರ್ಣ ಅಂತಕ್ಕಂಥದ್ದು, ಸೊ ಯಾವುದರ ಆಧಾರದ ಮೇಲೆ ನಾವು ಒತ್ತಕ್ಷರ ಅಂತೀವಿ ಅಂದ್ರೆ, ಸೊ ನ ಕೆಳ ನ ಬ ನ ಜೊತೆಗೆ ಯಾವ್ದು ಬಂದೈತಿ, ರ ಅಂತಕ್ಕಂಥದ್ದನ್ನ ಒತ್ತಕ್ಷರವನ್ನು ಉಚ್ಚಾರಣೆ ಮಾಡ್ತಾ ಬರ್ತೀವಿ ಇಲ್ಲಿ. ಸೊ ಇದನ್ನು ಬಿಡಿಸಿ ಬರೋದಕ್ಕೂ ಭಾಳ ವ್ಯತ್ಯಾಸ ಐತಿ. ಓಕಾರ ಮೊದಲು ಬಂದಿದೆ, ಅದರ ಜೊತೆಗೆ ನ ಮೊದಲು ಬಂದರೂ ಕೂಡ ಬರಿಬೇಕಾದ್ರೆ ಏನು ಮಾಡ್ತೀವಿ ನಾವು, ಉಚ್ಚಾರಣೆ ಮೊದಲು ಆಗ್ತದೆ. ಇದು ರ ಫಸ್ಟ್ ಬರಿಬೇಕು, ಅದ್ರ ಜೊತೆಗೆ ನ ಅ, ಈ ಥರ ಏನಾಗ್ತದೆ ಇಲ್ಲಿ ಅಕ್ಷರಗಳನ್ನ ಬಿಡಿಸಿ ಬರ್ಲಿಕ್ಕೂ ಭಾಳಷ್ಟು ಕನ್ಫ್ಯೂಸ್ ಮಾಡ್ಕೋಬಾರ್ದು ನೀವು. ಈ ರೀತಿ ಏನು ಮಾಡಬೇಕು, ಬಿಡಿಸಿ ಬರೆಯೋದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ವರ್ಣ ಅಂತಕ್ಕಂಥದ್ದು ವ ರ ಪ್ಲಸ್ನ ಪ್ಲಸ್ ಅ, ಇಲ್ಲಿ ನಕ್ಕೆ ಏನು ಬಂದೈತಿ, ರ ಒತ್ತು ಬಂದಿರೋದ್ರಿಂದ ಇದು ಕೂಡ ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆ ಆಗ್ತಾ ಬರ್ತದೆ ಇದು. ಸೊ ಒತ್ತಾಕ್ಷರದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಅದೇ ರೀತಿಯಾಗಿ ಕ್ರಿಯಾಪದದ ಬಗ್ಗೆ ನೋಡ್ತಾ ಹೋಗೋಣ ನಾವಿಲ್ಲಿ. ನೆಕ್ಸ್ಟ್ ಟಾಪಿಕ್ ಬಂದ್ಬಿಟ್ಟು ಕ್ರಿಯಾಪದ. ಒಂದು ಪೂರ್ಣವಾದ ಕ್ರಿಯೆಯ ಅರ್ಥವನ್ನು ಕೊಡುವ ಪದವನ್ನು ಸಾಮಾನ್ಯವಾಗಿ ಕ್ರಿಯಾಪದ ಅಂತ ಕರೀತೀವಿ ನಾವು. ಸೊ ಯಾವುದೇ ಕಾರಣಕ್ಕೆ ಅದನ್ನು ಅರ್ಥ ಮಾಡ್ಕೊರಿ, ಒಂದು ಪೂರ್ಣವಾದ ಕ್ರಿಯೆಯ ಅರ್ಥವನ್ನು ಕೊಡುವ ಪದವನ್ನು ಸಾಮಾನ್ಯವಾಗಿ ಕ್ರಿಯಾಪದ ಅಂತ ಕರಿತೀವಿ ಇಲ್ಲಿ. ಸೊ ಉದಾಹರಣೆ ನೋಡೋದಾದ್ರೆ ನೀವು ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಧಾತು. ಸೊ ಭಾಳಷ್ಟು ಸಲ ಕೇಳಿದಾರೆ ಕ್ರಿಯಾಪದದ ಮೂಲ ರೂಪವನ್ನು ಏನಂತಾರೆ, ಧಾತು ಅಂತ ಕರಿತಾ ಬರ್ತಾರೆ. ಸೊ ಮೊದಲು ನಿಮಗೆ ಕ್ರಿಯಾಪದ ಅರ್ಥ ಆದ್ರೆ ಈ ಧಾತು ಕೂಡ ಅರ್ಥ ಆಗ್ತಾ ಬರ್ತದೆ. ಈ ಧಾತುಗಳ ಜೊತೆ ಪ್ಲಸ್ ಏನು ಸೇರ್ಕೊಳ್ಬೇಕು, ಕಾಲಸೂಚಕ ಪ್ರತ್ಯಯ. ಸ ಉತ್ ವ ದ ಅಂತಕ್ಕಂಥದ್ದು ಇವೆಲ್ಲ ಏನಾಗಿರ್ತವು, ಕಾಲಸೂಚಕ ಪ್ರತ್ಯಯ ಆಗಿರ್ತವೆ. ಸೊ ನೀವು ಒಂದೊಂದಾಗಿ ನೋಡಿಲ್ಲಿ, ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ. ಸೊ ಎಲ್ಲವೂ ಸೇರ್ಕೊಂಡು ಏನಾಗ್ತದೆ, ಕ್ರಿಯಾಪದ ಆಗ್ತದೆ. ಬರೇ ಒಂದು ಕ್ರಿಯೆಯನ್ನು ಸೂಚಿಸೋದು ಅಷ್ಟೇ ನೆನ್ಪಿಟ್ಕೊಳ್ಳೋದಲ್ಲ, ಇವಕ್ಕೆ ಯಾವ ಪ್ರತ್ಯಯಗಳು ಸೇರ್ತಾವಂದ್ರೂ ಕೂಡ ನಿಮ್ಮ ಗಮನದಲ್ಲಿ ಇರಬೇಕು. ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದ ಆಗ್ತಾ ಬರ್ತದೆ ಇಲ್ಲಿ. ಸೊ ಉದಾಹರಣೆಗೆ ನೀವು ಇಲ್ಲಿ ಗಮನಿಸಬೇಕು, ಮಲಗು ಅಂತಕ್ಕಂಥದ್ದು ಧಾತು, ಇದಕ್ಕೆ ಉತ್ತು ಪ್ರತ್ಯಯ ಸೇರಿಕೊಂಡಿದೆ, ಅದು ಕಾಲಸೂಚಕ ಪ್ರತ್ಯಯ. ಅದ್ರ ಜೊತೆಗೆ ಅಖ್ಯಾತ ಪ್ರತ್ಯಯ ಯಾವುದಪ್ಪ ಅಂದ್ರೆ ಅರೆ, ಆರೆ. ಸೊ ಅಂದ್ರೆ ಏನಾಗ್ತದೆ ಇಲ್ಲಿ, ಮಲಗುತ್ತಾರೆ ಅಂತಕ್ಕಂಥದ್ದು ಇಲ್ಲಿ ಕ್ರಿಯಾಪದವಾಗಿ ಬಂದೈತಿ. ಸೊ ಅದ್ರ ಜೊತೆಗೆ ನಗು ಪ್ಲಸ್ ವ ಪ್ಲಸ್ ಅನು ಏನಾಗ್ತದೆ ಇಲ್ಲಿ, ನಗುವನು ಅಂತಕ್ಕಂಥದ್ದು ಇಲ್ಲಿ ಏನಾಗ್ತದೆ ಇಲ್ಲಿ ಕ್ರಿಯಾಪದ ಆಗ್ತಾ ಬರ್ತದೆ. ಈ ರೀತಿ ಏನಾಗ್ತದೆ, ಕ್ರಿಯಾಪದದ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ಇದರಲ್ಲಿ ನೋಡ್ತಾ ಬರ್ಬೇಕು, ಕ್ರಿಯಾ ಪ್ರಕೃತಿ. ಧಾತುಗಳಿಗೆ ಇನ್ನೊಂದು ಹೆಸರು ಏನಂತ ಕೇಳಿದರೆ ಕ್ರಿಯಾ ಪ್ರಕೃತಿ ಅಂತ ಕರಿತಾ ಬರ್ತಾರೆ. ಕ್ರಿಯಾಪದದ ಮೂಲ ರೂಪಿಗೆ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತಾ ಬರ್ತಾರೆ. ಸೊ ನಿಮಗೆ ಗೊತ್ತಿರಲಿ, ಇವೆಲ್ಲ ಏನಪ್ಪ ಅಂದ್ರೆ ಕ್ರಿಯಾ ಪ್ರಕೃತಿಗಳು ಅಥವಾ ಧಾತುಗಳಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಉದಾಹರಣೆಗೆ ಓದು, ತಿನ್ನು, ಸುರಿ, ಬರೆ, ಅರಿ, ಒಪ್ಪು, ಹಿಗ್ಗು, ಸೆಳೆ, ಎಳೆ, ಮಾಡು, ಬಡಿ, ಚೆಲ್ಲು ಇತ್ಯಾದಿ ಇಂಥ ಪದಗಳು ಏನಾಗ್ತವೆ ಇಲ್ಲಿ ಕ್ರಿಯೆಯನ್ನು ಸೂಚಿಸ್ತವೆ. ಹೀಗಾಗಿ ಇವುಗಳಿಗೆ ಇವುಗಳಿಗೆ ಏನಂತ ಕರಿತಾ ಬರ್ತಾರೆ, ಧಾತುಗಳಂತ ಕರಿತಾ ಬರ್ತಾರೆ ಅಥವಾ ಕ್ರಿಯಾ ಪ್ರಕೃತಿಗಳಂತ ಕರಿತಾ ಬರ್ತಾರೆ. ಸೊ ಒಟ್ಟಾರೆ ಇದನ್ನ ಏನಂತಾರೆ, ಸೊ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಧಾತುಗಳಲ್ಲಿ ಮತ್ತೆ ಎರಡು ಪ್ರಕಾರಗಳು ಬರ್ತವೆ, ಒಂದು ಸಹಜ ಧಾತು, ಇನ್ನೊಂದು ಸಾಧಿತ ಧಾತು ಅಂತ ಬರ್ತವೆ. ಸೊ ಸಹಜ ಧಾತು ಅಂದ್ರೆ ಏನಿಲ್ಲ, ಇಲ್ಲಿ ಕಾಣ್ತಕ್ಕಂಥವೆಲ್ಲ ಇವೆಲ್ಲ ಸಹಜ ಧಾತುಗಳಾಗಿರ್ತವೆ.
ಸೊ ಸಾಧಿತ ಧಾತು ಬರ್ಬೇಕಂದ್ರೆ ಇಲ್ಲಿ ಒಂದು ಮೇನ್ ಪಾಯಿಂಟ್ ನೆನ್ಪಿಟ್ಕೋರಿ, ಇಸು ಪ್ರತ್ಯಯ ಸೇರ್ಬೇಕಿಲ್ಲ. ಇಸು ಪ್ರತ್ಯಯ ಸೇರ್ತಂದ್ರೆ ಅದಕ್ಕೆ ಏನಂತಾರೆ? ಸಾಧಿತ ಧಾತು. ಯಾವುಗಳಿಗೆ ಇಸು ಪ್ರತ್ಯಯ ಸೇರುತ್ತಂದ್ರೆ ಅನುಕರಣಾವ್ಯಯಗಳು ಮತ್ತು ಭಾವನಾಮಗಳು ಅಥವಾ ನಾಮ ಪ್ರಕೃತಿಗಳು, ಇಂಥವುಗಳಿಗೆ ಇಸು ಪ್ರತ್ಯಯಗಳು ಸೇರ್ತಾ ಬರ್ಬೇಕು. ಉದಾಹರಣೆಗೆ ಕನ್ನಡ ಪ್ಲಸ್ ಇಸು ಏನಾಗ್ತದೆ ಇಲ್ಲಿ? ಕನ್ನಡಿಸು ಅಂತ ಆಗ್ತದೆ. ನೋಡಿ ಇಲ್ಲಿ ಕನ್ನಡ ಪ್ಲಸ್ ಇಸು ಕನ್ನಡಿಸು ಅಂತ ಆಗುತ್ತೆ. ಉದಾಹರಣೆಗೆ ಅನುಕರಣಾವ್ಯಯಕ್ಕೆ ಹೇಳ್ಬೇಕಂದ್ರೆ ನಾವು ದಗ ದಗ, ಇಲ್ಲಿ ಏನಾಗ್ತೈತಿ? ದಗ ದಗ. ಇದಕ್ಕೆ ಏನು ಸೇರುತ್ತೆ? ಪ್ಲಸ್ ಇಸು ಪ್ರತ್ಯಯ ಸೇರ್ಕೊಂಡ್ರೆ ಏನಾಗುತ್ತೆ ಇಲ್ಲಿ? ದಗದಗಿಸು ಅಂತ ಆಗುತ್ತೆ. ಈ ರೀತಿ ಏನಾಗುತ್ತೆ? ಇಸು ಪ್ರತ್ಯಯ ಸೇರುತ್ತೆ ಅಂದ್ರೆ ನೀವು ಇಲ್ಲಿ ಸಾಧಿತ ಧಾತು ಅಂತ ಕರಿಬೇಕು. ಸೊ ಇವುಗಳ ಇವುಗಳಿಗೆ ಏನಂತ ಕರೀತಾರೆ? ಇಸು ಪ್ರತ್ಯಯ ಸೇರುವಂಗಿಲ್ಲ, ಇವುಗಳನ್ನು ಸಹಜ ಧಾತು ಅಂತ ಕರಿತಾ ಬರ್ತಾರೆ. ಸೊ ಇವು ಮತ್ತೆ ಮುಂದುವರೆದು ಇದರಲ್ಲಿ ಏನು ಬರ್ತವೆ? ಸಕರ್ಮಕ ಧಾತು, ಅಕರ್ಮಕ ಧಾತು ಅಂತ ಬರ್ತವೆ. ಸೊ ಅವುಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.